ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರ ಇದು, ಮದುವೆಗೆ ಸಂಬಂಧಪಟ್ಟಿದ್ದು, ಅದರಲ್ಲೂ love marriage, ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಿದ್ದು ಒಂದು ಮಾಹಿತಿ. ಯಾವ ರೀತಿ ನಮ್ಮ ಜಾತಕದಲ್ಲಿ ಗ್ರಹಗಳ ಬಲ ಪರಿಸ್ಥಿತಿ ಇದ್ದರೆ ನಮ್ಗೆ ಯಾವ ರೀತಿ ಒಂದು ಪ್ರೀತಿ ಪ್ರೇಮ ಆಗುತ್ತೆ ಹುಡುಗ ಹುಡುಗಿ ಮಧ್ಯೆ, ಅದು ಯಾವ ರೀತಿ ಮದುವೆಗೆ ಪ್ರೇಮ ವಿವಾಹಕ್ಕೆ ಕನ್ವರ್ಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನಮ್ಮ ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಮತ್ತು ಏಳನೇ ಮನೆ ಅಧಿಪತಿ ಒಂದರಲ್ಲಿ ಅಥವಾ ಎರಡರಲ್ಲಿ ಅಥವಾ ಏಳರಲ್ಲಿ. ಎರಡನೇ ಮನೆ ಅಂದರೆ ಕುಟುಂಬ ಸ್ಥಾನ, ಏಳನೇ ಅಂದರೆ ಸಪ್ತಮ ವೈವಾಹಿಕ ಸ್ಥಾನ, ವಿವಾಹ ಸ್ಥಾನ, ಕಳತ್ರ ಸ್ಥಾನ ಅಂತೀವಿ. ಸೊ ಎರಡನೇ ಮನೆ ಅಧಿಪತಿ ಏಳನೇ ಮನೆ ಅಧಿಪತಿ ಒಂದರಲ್ಲೋ ಅಥವಾ ಎರಡರಲ್ಲೋ ಅಥವಾ ಏಳರಲ್ಲೋ ಇದ್ದರೆ ಆ ರೀತಿ ಒಂದು ಗ್ಯಾರಂಟಿ ಪ್ರೇಮ ವಿವಾಹ ಆಗುತ್ತೆ, love marriage ಆಗುತ್ತೆ. ಯಾವ ರೀತಿ ಎಕ್ಸಾಂಪಲ್ ಹಾಕ್ಸ್ಕೊಡ್ತೀನಿ ನೋಡಿ ನಿಮಗೆ. ಫಾರ್ ಎಕ್ಸಾಂಪಲ್, ಇದು ಬಂದು ಕನ್ಯಾ ಲಗ್ನ. ಕನ್ಯಾ ಲಗ್ನಕ್ಕೆ ಇವಾಗ ಎರಡನೇ ಮನೆ ಮನೆ ಅಧಿಪತಿ ಮತ್ತು ಏಳನೇ ಮನೆ ಅಧಿಪತಿ, ಎರಡನೇ ಮನೆ ಅಧಿಪತಿ ಶುಕ್ರ, ಏಳನೇ ಮನೆ ಅಧಿಪತಿ ಗುರು ಎಲ್ಲೆಲ್ಲಿರಬೇಕು? ಒಂದರಲ್ಲಿರಬೇಕು, ಎರಡರಲ್ಲಿರಬೇಕು, ಏಳರಲ್ಲಿರಬೇಕು. ಒಂದರಲ್ಲಾದರೂ ಓಕೆ, ಎರಡರಲ್ಲಾದರೂ ಓಕೆ, ಏಳರಲ್ಲಾದರೂ ಓಕೆ. ಇಲ್ಲಿ ನೋಡಿ, ಎರಡನೇ ಮನೆ ಅಧಿಪತಿ ಮತ್ತು ಏಳನೇ ಮನೆ ಅಧಿಪತಿ ಲಗ್ನದಲ್ಲಿದ್ದಾರೆ ಗುರು ಶುಕ್ರರು. ಈ ರೀತಿ ಇದ್ರೂ ಸಹ ಖಂಡಿತವಾಗ್ಲೂ love marriage ಆಗ್ತಕ್ಕಂಥ ಎಲ್ಲ ಒಂದು ಚಾನ್ಸಸ್ ಇದ್ದೇ ಇರುತ್ತೆ. ಮತ್ತು ಎರಡರಲ್ಲಿ ಅದೇ ಲಗ್ನಾಧಿಪತಿ ಮತ್ತು ಸಪ್ತಮ ಎರಡನೇ ಮನೆ ಅಧಿಪತಿ ಮತ್ತು ಸಪ್ತಮಾಧಿಪತಿ ಎರಡರಲ್ಲೇ ಇದ್ದರೆ ಗುರು ಮತ್ತು ಶುಕ್ರರು love marriage ಆಗ್ತದೆ. ಮತ್ತು ಎರಡು ಮತ್ತು ಏಳನೇ ಮನೆ ಅಧಿಪತಿ ಏಳರಲ್ಲಿದ್ದರೆ ನೋಡಿ ಇಲ್ಲಿ ಗುರು ಶುಕ್ರರು, ಇಲ್ಲಿ ಶುಕ್ರ ಉಚ್ಚ ಆಗ್ತದೆ, ಗುರು ಸ್ವಕ್ಷೇತ್ರ ಆಗ್ತದೆ. ಆಗ ಖಂಡಿತ love marriage ಆಗತ್ತ ಚಾನ್ಸಸ್ ಇದ್ದೇ ಇರುತ್ತೆ. ಇದು ಮೊದಲನೇ ಪಾಯಿಂಟ್ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಜಾತಕದಲ್ಲಿ ಏನಾದರೂ ಎರಡನೇ ಮನೆ ಅಂದರೆ ಕುಟುಂಬ ಸ್ಥಾನ, ಕುಟುಂಬ ಅಂದರೆ ಫ್ಯಾಮಿಲಿ, ಕುಟುಂಬ ಸಂಸಾರ, ಕುಟುಂಬ ಸ್ಥಾನಾಧಿಪತಿ ಮತ್ತು ಸಪ್ತಮಾಧಿಪತಿ ಅಂದರೆ ಹೆಂಡತಿ ಹೆಂಡತಿ ವಿಚಾರ ಆಗಿರ್ಬೋದು, ಗಂಡನ ವಿಚಾರ ಆಗಿರ್ಬೋದು. ಆ ಮನೆ ಅಧಿಪತಿ ಸಂಬಂಧಪಟ್ಟವರು ಎರಡರಲ್ಲಿ ಇರಬೇಕು, ಕುಟುಂಬದಲ್ಲಿ ಒಬ್ಬರೇ ಜೊತೆಯಾಗಿರಬೇಕು, ಅವಾಗ ಪ್ರೇಮ ವಿವಾಹ ಆಗುತ್ತೆ. ಏಳರಲ್ಲೇ ಇದ್ದರೆ ವಿವಾಹ, ದಾಂಪತ್ಯ, ಪ್ರೀತಿ, ಪ್ರೇಮ, ಕಾಮ ಎಲ್ಲ ಇಲ್ಲಿ ಉಂಟಾಗಿ ಇಲ್ಲಿ ಮದುವೆ love marriage ಆಗುತ್ತೆ. ಅಥವಾ ಲಗ್ನದಲ್ಲಿ ಬಂದರೆ ಆ ಜಾತಕದ ವ್ಯಕ್ತಿ ಲಗ್ನಕ್ಕೆ ಬರ್ತದೆ, ಸೊ ಅಲ್ಲಿ ಸಹ ಪ್ರೇಮ ವಿವಾಹ ಆಗೋ ಚಾನ್ಸಸ್ ಖಂಡಿತ ನೂರಕ್ಕೆ ನೂರು ಇದ್ದೇ ಇರುತ್ತೆ. ಇದು ಮೊದಲನೇ ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಂದರೆ, ಒಂದನೇ ಮನೆಯ ಅಧಿಪತಿ ಮತ್ತು ಏಳನೇ ಮನೆಯ ಅಧಿಪತಿ, ಒಂದನೇ ಮನೆ ಅಧಿಪತಿ ಏಳನೇ ಮನೆಯ ಅಧಿಪತಿ ನಕ್ಷತ್ರದಲ್ಲಿ ಏಳನೇ ಅಧಿಪತಿನ ಗುರು ದೃಷ್ಟಿ ನೋಡ್ತಾ ಇರ್ಬೇಕಂದ್ರೆ, ಒಂದನೇ ಮನೆ ಅಧಿಪತಿ ಹೋಗಿ ಏಳನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಎಲ್ಲಾದರೂ ಇರಬೇಕು. ಅಂದರೆ ಆ ಲಗ್ನಾಧಿಪತಿ ಹೋಗಿ ಸಪ್ತಮಾಧಿಪತಿ ನಕ್ಷತ್ರದಲ್ಲಿ ಎಲ್ಲಾದರೂ ಕೂತ್ಕೋಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ಲಗ್ನಾಧಿಪತಿ ಬಂದು ಬುಧ, ಬುಧ ಹೋಗಿ ಸಪ್ತಮಾಧಿಪತಿ ಅಂದರೆ ಇಲ್ಲಿ ಗುರು, ಗುರುವಿನ ನಕ್ಷತ್ರದಲ್ಲೆಲ್ಲ ಎಲ್ಲಾದರೂ ಇರಬೇಕು. ಎಲ್ಲೆಲ್ಲಿ ಬರ್ತದೆ ಗುರು ನಕ್ಷತ್ರಗಳು ನೋಡಿ, ಇಲ್ಲಿ ಬರುತ್ತೆ ಪುನರ್ವಸು ನಕ್ಷತ್ರ ಬರುತ್ತೆ, ಇಲ್ಲಿ ಕ ಮಿಥುನ ರಾಶಿಗೂ ಬರುತ್ತೆ, ಕಟಕ ರಾಶಿಗೂ ಬರುತ್ತೆ. ಸೊ ಇಲ್ಲಾದರೂ ಬುಧ ಗುರುವಿನ ನಕ್ಷತ್ರದಲ್ಲಿ ಇರಬೇಕು.
ಅಥವಾ ಇಲ್ಲಿ ನೋಡಿ, ಇಲ್ಲಿ ವಿಶಾಖ ನಕ್ಷತ್ರ ಬರುತ್ತೆ, ವಿಶಾಖ ನಕ್ಷತ್ರದಲ್ಲೂ ಗುರು ನಕ್ಷತ್ರ, ಅಲ್ಲೂ ಬುಧ ಇದ್ದರೆ, ಮತ್ತು ಇಲ್ಲಿ ಪೂರ್ವಭದ್ರ ನಕ್ಷತ್ರ, ಗುರು ನಕ್ಷತ್ರ ಇಲ್ಲೆಲ್ಲಾದರೂ ಇದ್ದರೆ ಆ ಆ ಲಗ್ನಾಧಿಪತಿನ ಗುರು ದೃಷ್ಟಿ ಬೀಳಬೇಕು. ಅಂದರೆ ನೋಡಿ, ಇಲ್ಲಿ ಇಲ್ಲಿದ್ರೆ ಪಂಚಮ ದೃಷ್ಟಿ, ಇಲ್ಲಿಗಾದರೆ ಒಂಬತ್ತನೇ ದೃಷ್ಟಿ ಬೀಳುತ್ತೆ. ಈ ರೀತಿ ಆಗ್ತದೆ. ಈ ರೀತಿ ದೃಷ್ಟಿ ಬಿದ್ದಾಗ ಏನಾಗ್ತದೆ, ಲಗ್ನಾಧಿಪತಿ ಮೇಲೆ ಸ ಗುರುವಿನ ದೃಷ್ಟಿ ಬಿದ್ದು ಲಗ್ನಾಧಿಪತಿ ಸಪ್ತಮಾಧಿಪತಿ ನಕ್ಷತ್ರದಲ್ಲಿದ್ದರೂ ಸಹ ಖಂಡಿತವಾಗಿ ನೂರಕ್ಕೆ ನೂರು ಪ್ರೇಮ ವಿವಾಹ ಆಗೇ ಆಗುತ್ತೆ. ಇದು ಎರಡನೇ ಪಾಯಿಂಟ್. ಇನ್ನು ಮೂರನೇ ಪಾಯಿಂಟ್ ಬಂದು ಒಂದನೇ ಮನೆಯ ಅಧಿಪತಿ ಮತ್ತು ಎರಡನೇ ಮನೆಯ ಅಧಿಪತಿ ಏಳರಲ್ಲಿ ಮತ್ತು ಏಳನೇ ಮನೆಯ ಅಧಿಪತಿ ಎರಡರಲ್ಲಿ. ನೋಡಿ, ಲಗ್ನಾಧಿಪತಿ ಮತ್ತು ಕುಟುಂಬ ಸ್ಥಾನಾಧಿಪತಿ ಇಬ್ಬರು ಸಹ ಏಳರಲ್ಲಿರಬೇಕು. ನೋಡಿ, ಬುಧ ಮತ್ತು ಶುಕ್ರ. ನೋಡಿ, ಬುಧ ಲಗ್ನಾಧಿಪತಿ ಬುಧ, ಎರಡನೇ ಮನೆಯ ಅಧಿಪತಿ ಶುಕ್ರ ಏಳರಲ್ಲಿದ್ದಾನೆ. ಏಳನೇ ಮನೆಯ ಅಧಿಪತಿ ಬಂದು ಎಲ್ಲಿರಬೇಕು? ಏಳನೇ ಮನೆಯ ಅಧಿಪತಿ ಎರಡರಲ್ಲಿ. ಗುರು ನೋಡಿ ಇಲ್ಲಿ ಕುಟುಂಬ ಸ್ಥಾನದಲ್ಲಿದ್ದರೆ ಖಂಡಿತವಾಗ್ಲೂ love marriage ಆಗಿ ಆಗುತ್ತೆ. ನಿಮ್ಮ ಜಾತಕದಲ್ಲಿ ನೋಡ್ಕೋಬೋದು, ಯಾರಿಗಾದ್ರೂ ಈ ಥರ ಇದ್ದರೆ, love marriage ಆಗಿರೋರಿಗಿದ್ರೆ ಚೆಕ್ ಮಾಡ್ಕೊಳ್ಳಿ, ಯಾವುದಾದ್ರೂ ಒಂದು ಅಂಶದಲ್ಲಿ ಇದ್ದೇ ಇರುತ್ತೆ. ಲಗ್ನಾಧಿಪತಿ ಮತ್ತು ಇನ್ನೊಂದೇನು ಏಳನೇ ಮನೆಯ ಅಧಿಪತಿ ಅಲ್ಲ, ಲಗ್ನಾಧಿಪತಿ ಮತ್ತು ಎರಡನೇ ಮನೆ ಅಧಿಪತಿ ಏಳರಲ್ಲಿರಬೇಕು. ಏಳನೇ ಮನೆಯ ಅಧಿಪತಿ ಬಂದು ಎರಡರಲ್ಲಿರಬೇಕು. ಗುರು ಇಲ್ಲಿ ಎರಡರಲ್ಲಿದ್ದಾನೆ. ಇದೊಂದು ಪಾಯಿಂಟು. ನೆಕ್ಸ್ಟು ನಾಲ್ಕನೇ ಪಾಯಿಂಟು, ಒಂದನೇ ಮನೆಯ ಅಧಿಪತಿ ಏಳನೇ ಮನೆಯ ಅಧಿಪತಿ ಎರಡರಲ್ಲಿರಬೇಕು. ಲಗ್ನಾಧಿಪತಿ ಮತ್ತು ಸಪ್ತಮಾಧಿಪತಿ ಗುರು ಕುಟುಂಬ ಸ್ಥಾನ ಎರಡರಲ್ಲಿರಬೇಕು. ನೋಡಿ, ಬುಧ ಮತ್ತು ಗುರು ಎರಡರಲ್ಲಿರೋದು ಇದೇನಾಗ್ತದೆ, ಖಂಡಿತವಾಗಿ love marriage ಆಗಲೇ ಆಗ್ತದೆ. love ಮ್ಯಾರೇಜ್ಗಿಂತ ಹೆಚ್ಚಾಗಿ ಬೇಗನೆ ನೀವು ಕಾಲೇಜ್ ಲೈಫಲ್ಲೇ ಪ್ರೀತಿ ಪ್ರೇಮಕ್ಕೆ ಬಿದ್ದೋಗ್ತೀರಾ, ಆ ಥರ ಯೋಗ ಬರ್ತದೆ. ಈ ಥರ ಇದ್ದರೆ ಯಾರದೇ ಜಾತಕದಲ್ಲಾಗಲಿ ಲಗ್ನಾಧಿಪತಿ ಮತ್ತು ಸಪ್ತಮಾಧಿಪತಿ ಏನಾದರೂ ಎರಡರಲ್ಲಿದ್ದರೆ, ಅಥವಾ ಎರಡನೇ ಮನೆ ಅಧಿಪತಿ ಮತ್ತು ಸಪ್ತಮಾಧಿಪತಿ ಲಗ್ನದಲ್ಲಿದ್ದರೆ, ಅಥವಾ ಸಪ್ತಮಾಧಿಪತಿ ಮತ್ತು ಎರಡನೇ ಮನೆ ಅಧಿಪತಿ ಸಪ್ತಮದಲ್ಲಿದ್ದರೆ ಖಂಡಿತ ಅವರು ಕಾಲೇಜ್ ಡೇಸಲ್ಲೇ love ಪ್ರೀತಿ ಪ್ರೇಮ ಅಂತ ತುಂಬ ವ್ಯಾಮೋಹಕ್ಕೆ ಸಿಕ್ಕಾಕೋತಾರೆ. ಪ್ರೀತಿ ಮಾಡೋದ್ರಲ್ಲಿ ಅವ್ರು ಖಂಡಿತ ಪ್ರೀತಿ ಪ್ರೇಮ ಆಗೇ ಆಗುತ್ತೆ ಅವ್ರಿಗೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ಬಂದು ಒಂಬತ್ತರ ಅಧಿಪತಿ ಏಳರಲ್ಲಿ, ಏಳರ ಅಧಿಪತಿ ಒಂದರಲ್ಲಿ, ಒಂದನೇ ಅಧಿಪತಿ ಎರಡರಲ್ಲಿ, ಒಂಬತ್ತನೇ ಮನೆ ಅಧಿಪತಿ ಏಳರಲ್ಲಿ, ಏಳರ ಅಧಿಪತಿ ಒಂದರಲ್ಲಿ. ನೋಡಿ, ಒಂಬತ್ತನೇ ಮನೆ ಅಧಿಪತಿ ಶುಕ್ರ ಏಳರಲ್ಲಿ, ಏಳನೇ ಮನೆ ಅಧಿಪತಿ ಶುಕ್ರ ಒಂದರಲ್ಲಿ, ಒಂದನೇ ಅಧಿಪತಿ ಎರಡರಲ್ಲಿ. ಈ ರೀತಿ ಚೇಂಜಸ್ ಆದ್ರೂ ಸಹ ಪ್ರೀತಿ ಪ್ರೇಮ ಆಗುತ್ತೆ. ಒಂಬತ್ತನೇ ಅಧಿಪತಿ ಏಳರಲ್ಲಿ, ಏಳನೇ ಮನೆ ಅಧಿಪತಿ ಲಗ್ನದಲ್ಲಿ, ಲಗ್ನಾಧಿಪತಿ ಬಂದು ಎರಡರಲ್ಲಿ.
ಈ ರೀತಿ ಆಗಲಿ ಇದ್ದಾಗೂ ನಿಮ್ಗೆ ಖಂಡಿತ lovemaaraige ಆಗುತ್ತೆ. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಸಪ್ತಮಾಧಿಪತಿ ಏನಾದರೂ ಮೂರರಲ್ಲಿದ್ದು ಲಗ್ನಾಧಿಪತಿ ಏನಾದರೂ ಎರಡರಲ್ಲಿದ್ದರೆ, ನೋಡಿ ಇಲ್ಲಿ ಲಗ್ನಾಧಿಪತಿ ಬುಧ ಎರಡರಲ್ಲಿದ್ದಾನೆ ಬುಧ, ಸಪ್ತಮಾಧಿಪತಿ ಬಂದು ಮೂರರಲ್ಲಿದ್ದಾನೆ. ಈ ರೀತಿ ಆಗಲಿದ್ರು ನಿಮಗೆ ಖಂಡಿತ ಪ್ರೇಮ ವಿವಾಹ ಆಗೇ ಆಗುತ್ತೆ. ಆದರೆ ಆದಷ್ಟು ಸಪ್ತಮಾಧಿಪತಿ ಅಥವಾ ಸಾರಿ ಲಗ್ನಾಧಿಪತಿ ಆಲ್ಮೋಸ್ಟ್ ಎಲ್ಲ ಸಪ್ತಮಾಧಿಪತಿಯ ನಕ್ಷತ್ರದಲ್ಲೇ ಇರಬೇಕು, ಅಥವಾ ಸಪ್ತಮಾಧಿಪತಿ ಲಗ್ನಾಧಿಪತಿಯ ನಕ್ಷತ್ರದಲ್ಲಿ ಇರಬೇಕು. ಅದು ಬಹಳ ಇಂಪಾರ್ಟೆಂಟ್. ಅದು ಲಗ್ನಾಧಿಪತಿ ಸಪ್ತಮಾಧಿಪತಿ ನಕ್ಷತ್ರದಲ್ಲಿದ್ದರೂ ಪ್ರೀತಿ ಆಗುತ್ತದೆ. ಸಪ್ತಮಾಧಿಪತಿ ಏನಾದರೂ ಲಗ್ನಾಧಿಪತಿ ನಕ್ಷತ್ರದಲ್ಲಿ ಎಲ್ಲಾದ್ರೂ ಇದ್ರೂ ಸಹ ಅವ್ರಿಗೆ ಪ್ರೀತಿ ಪ್ರೇಮ ಆಗೇ ಆಗುತ್ತೆ ಖಂಡಿತವಾಗ್ಲೂ. ಇದು ಮತ್ತೆ ಇನ್ನೊಂದು ಏನಂತಪ್ಪ ಅಂದರೆ, ಒಂಬತ್ತನೇ ಮನೆಯಲ್ಲಿ ಶುಕ್ರ ಮತ್ತು ಗುರು ಇಬ್ಬರು ಇರಬೇಕು. ಮತ್ತು ಸಪ್ತಮಾಧಿಪತಿ ಮತ್ತು ಎರಡನೇ ಮನೆ ಅಧಿಪತಿ ಸ ಒಂಬತ್ತರಲ್ಲಿದ್ದರೂ ಸಹ ಪ್ರೀತಿ ಪ್ರೇಮ ಆಗೇ ಆಗುತ್ತೆ. ಅಥವಾ ಲಗ್ನಾಧಿಪತಿ ಮತ್ತು ಸಪ್ತಮಾಧಿಪತಿ ಅಥವಾ ಒಂಬತ್ತನೇ ಮನೆ ಅಧಿಪತಿ ಇವ್ರು ಯಾರಾದರೂ ಜೊತೆಲಿ ಇಬ್ಬರಿದ್ರು ಸಹ ಅವ್ರ ಖಂಡಿತ ಪ್ರೀತಿ ಪ್ರೇಮ ಆಗೇ ಆಗುತ್ತೆ. ಮತ್ತು ಲಗ್ನಾಧಿಪತಿ ಮತ್ತು ಸಪ್ತಮಾಧಿಪತಿ ಐದರಲ್ಲಿದ್ದರೂ ಸಹ ಪ್ರೀತಿ ಪ್ರೇಮ ಮದುವೆ love marriage arrange love marriage ಆಗೇ ಆಗುತ್ತೆ, ಮದುವೆ ಆಗಲೇ ಆಗುತ್ತೆ. ಇದಿಷ್ಟು ಪಾಯಿಂಟ್ಗಳು ನೋಡ್ಕೊಳ್ಳಿ ನೀವು. ಯಾವುದಾದ್ರೂ ಒಂದು ಪಾಯಿಂಟ್ ಇದ್ದೇ ಇರುತ್ತೆ lovemaaraige ಆಗಿರೋರಿಗೆ. ನಾನು ಇಲ್ಲಿ ಬರ್ದಿರೋದು ಐದು ಪಾಯಿಂಟು, ಎಕ್ಸ್ಟ್ರಾ ಎರಡು ಪಾಯಿಂಟ್ ಹೇಳಿದ್ದೀನಿ, ಟೋಟಲಾಗಿ ಏಳು ಪಾಯಿಂಟ್ ಹೇಳಿದ್ದೀನಿ. ಏಳು ಪಾಯಿಂಟಲ್ಲಿ ಎಲ್ಲಾದರೂ ಒಂದು ಪಾಯಿಂಟಲ್ಲಿ ನೀವು ಖಂಡಿತವಾಗ್ಲೂ ನಿಮಗೆ lovemaaraige ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಇದ್ದೇ ಇರುತ್ತೆ. ಲಗ್ನಾಧಿಪತಿ ಸಪ್ತಮಾಧಿಪತಿ ಎರಡರಲ್ಲಾದರೂ ಇರಬೇಕು, ಲಗ್ನದಲ್ಲಾದರೂ ಇರಬೇಕು, ಇಲ್ಲ ಸಪ್ತಮದಲ್ಲಿ ಇರಬೇಕು. ಸಪ್ತಮಾಧಿಪತಿ ಲಗ್ನಾಧಿಪತಿಯ ನಕ್ಷತ್ರದಲ್ಲಿ ಎಲ್ಲಾದರೂ ಇರಬೇಕು, ಅದು ಲಗ್ನಾಧಿಪತಿ ಸಪ್ತಮಾಧಿಪತಿಯ ನಕ್ಷತ್ರದಲ್ಲಿ ಎಲ್ಲಾದರೂ ಕೂತ್ಕೊಂಡಿರಬೇಕು. ಆ ಸಪ್ತಮಾಧಿಪತಿನ ಗುರು ನೋಡ್ತಾ ಇರಬೇಕು. ಅಥವಾ ಸಪ್ತಮಾಧಿಪತಿ ಮತ್ತು ಎರಡನೇ ಮನೆ ಅಧಿಪತಿ ಎರಡರಲ್ಲಾದ್ರೂ ಇರಬೇಕು, ಲಗ್ನದಲ್ಲಾದ್ರೂ ಇರಬೇಕು, ಇಲ್ಲ ಸಪ್ತಮದಲ್ಲಾದ್ರೂ ಇರಬೇಕು. ಅಥವಾ ಲಗ್ನಾಧಿಪತಿ ಮತ್ತು ಸಪ್ತಮಾಧಿಪತಿ ಪಂಚಮದಲ್ಲಾದ್ರೂ ಇರಬೇಕು, ಇಲ್ಲ ಒಂಬತ್ತನೇ ಮನೆಯಲ್ಲಾದ್ರೂ ಇರಬೇಕು. ಈ ರೀತಿ ಇದ್ದರೆ ಖಂಡಿತವೂ ಪ್ರೀತಿ ಪ್ರೇಮ ಮದುವೆ ಅರೇಂಜ್ lovemaaraige ಅಂತೂ ಆಗೇ ಆಗುತ್ತೆ, ಖಂಡಿತ ಆಗುತ್ತೆ. ಇದು ಒಂದು ಸಣ್ಣ ಐದು ಪ್ರಮುಖ ವಿವಾಹಕ್ಕೆ ಆಗ್ತಕ್ಕಂಥ ಅಂಶಗಳು ತಿಳಿಸ್ಕೊಟ್ಟಿದ್ದೀನಿ. ಅಲ್ಲ ಅಲ್ಲ ನಾನು ಏಳು ಏಳು ಎಂಟು ತಿಳಿಸ್ಕೊಟ್ಟಿದ್ದೀನಿ. ನಾನು ಬರ್ದಿರೋದು ಐದಾದರೆ ಎಕ್ಸ್ಟ್ರಾ ಎರಡು ಮೂರು ಹೇಳಿದ್ದೀನಿ. ಟೋಟಲ್ ನಿಮಗೆ ಎಂಟು ಏಳು ಎಂಟು ನಾನು ನಿಮಗೆ ಯಾವ್ಯಾವ ರೀತಿ ಮದುವೆ lovemaaraige ಆಗೋಕ್ಕೆ ಚಾನ್ಸಸ್ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರ್ಯಾರಿಗೆ ಈ ರೀತಿ ಯೋಗ ಇದೆ, ಯಾರಿಗೆ ಮದುವೆ lovemaaraige ಆಗಿದೆಯೋ ಅವರು lovemaaraige ಅಂತ ನನಗೆ ಕಾಮೆಂಟ್ ಮಾಡಿ. lovemaaraige ನಮ್ಮದು lovemaaraige ಅಂತ ಕಾಮೆಂಟ್ ಮಾಡಿ. ದಯವಿಟ್ಟು ನನಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.